ಅಪ್ಪು ಐವತ್ತು ವರ್ಷ, ಐವತ್ತು ವರ್ಷ. ಅಪ್ಪಪ್ಪ, ಚೆನ್ನಾಗಿದೆಯಾ ಮಗನೇ? ಹಾಂ, ನೀನು ಮಗು ಅಂದ್ಕೊಂಡಿದ್ದೀನಿ ನಾನು.
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಗುಮುಖದ ರಾಜಕುಮಾರ, ಅಭಿಮಾನಿಗಳ ಪಾಲಿನ ಪರಮಾತ್ಮ, ಕನ್ನಡ ಸಿನಿಮಾ ರಂಗದ ಎವರ್ ಗ್ರೀನ್ ಮಿನುಗುತಾರೆ ನಟ ಪುನೀತ್ ರಾಜ್ಕುಮಾರ್. ನಮ್ಮ ನಿಮ್ಮನ್ನೆಲ್ಲ ಅಗಲಿ ಮೂರುವರೆ ವರ್ಷ ಕಳೆದು ಹೋಯಿತು. ಆದರೆ ಇಂದಿಗೂ ಕೂಡ ಅಪ್ಪು ಇಲ್ಲ ಅನ್ನೋ ನೋವನ್ನು ಅರಗಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಅಪ್ಪು ಸಾವನ್ನಪ್ಪಿದ್ದಾರೆ ಅನ್ನೋ ಮಾತನ್ನ ಇವತ್ತಿಗೂ ನಂಬೋದಿಕ್ಕಾಗ್ತಿಲ್ಲ. ರಾಜ್ಯದ ಗಡಿಯಲ್ಲಿರೋ ಸಣ್ಣದೊಂದು ಕುಗ್ರಾಮದಿಂದ ಹಿಡಿದು ದೇಶ ವಿದೇಶದಲ್ಲೂ ಅಪ್ಪು ಸ್ಮರಣೆ ನಡೀತಾ ಇದೆ. ಈಗಷ್ಟೇ ಪುನೀತ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಇವತ್ತಿಗೂ ಕೂಡ ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿರೋ ಅಪ್ಪು ಸಮಾಧಿ ಬಳಿ ನೂರಾರು ಅಭಿಮಾನಿಗಳು ಬಂದು ಹೋಗ್ತಾರೆ. ಪುನೀತ್ ಸಮಾಧಿಗೆ ನಮಿಸುತ್ತಾ ಕಣ್ಣೀರಿನ ನಮನ ಸಲ್ಲಿಸಿ ಹೋಗ್ತಾರೆ. ಅಪ್ಪು ಸಾವಿನ ಸುದ್ದಿ ದೇಶ ವಿದೇಶಕ್ಕೂ ಗೊತ್ತಾಗಿದೆ. ಆದರೆ ಅಪ್ಪುರನ್ನ ಆಡಿಸಿ ಬೆಳೆಸಿದ ಅವರದ್ದೇ ಮನೆಯ ಹಿರಿಯ ಜೀವವೊಂದಕ್ಕೆ ಇನ್ನೂ ಈ ವಿಷಯ ಗೊತ್ತಿಲ್ಲ. ಪುನೀತ್ ರಾಜ್ಕುಮಾರ್ ಸಾವನ್ನಪ್ಪಿದ್ದಾರೆ ಅನ್ನೋ ವಿಷಯವನ್ನ ಮೂರುವರೆ ವರ್ಷ ಆದರೂ ಹೇಳಿಲ್ಲ. ತನ್ನ ಸೋದರಳಿಯ ಅಲ್ಲೆಲ್ಲೋ ಅದ್ಯಾವುದೋ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿರಬೇಕು, ಫ್ರೀ ಆದಾಗ ಅತ್ತೆಯನ್ನ ನೋಡೋದಿಕ್ಕೆ ಬಂದೇ ಬರ್ತಾನೆ ಅಂತ ಕಾದು ಕೂತಿದ್ದಾರೆ. ಹಾಗಾದ್ರೆ ಸ್ವಂತ ಅತ್ತೆಗೆ ಇನ್ನೂ ಯಾಕೆ ಅಪ್ಪು ವಿಷಯ ಹೇಳಿಲ್ಲ? ಐವತ್ತನೇ ಹುಟ್ಟು ಹಬ್ಬದ ಹೊತ್ತಲ್ಲಿ ಈ ಹಿರಿ ಜೀವ ಹರಸಿ ಹಾರೈಸಿದ ಪರಿ ಹೇಗಿತ್ತು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಇವರೇ ಕರುನಾಡು ಕಂಡ ಪುನೀತ್ ರಾಜ್ಕುಮಾರ್ ಅವರ ಸೋದರತ್ತೆ, ಅಂದರೆ ರಾಜ್ಕುಮಾರ್ ಅವರ ಸ್ವಂತ ಸಹೋದರಿ. ತೊಂಬತ್ತೆರಡು ವರ್ಷದ ನಾಗಮ್ಮ ಚಾಮರಾಜನಗರದ ಸಮೀಪದಲ್ಲಿರೋ ತಮಿಳುನಾಡಿನ ಗಾಜನೂರಲ್ಲಿ ವಾಸವಾಗಿದ್ದಾರೆ. ಮಗ ಗೋಪಾಲ್ ಹಾಗೂ ಸೊಸೆ ಪ್ರೇಮಾನೆ ಇವರನ್ನ ಆರೈಕೆ ಮಾಡ್ತಾ ಇರೋದು. ತೊಂಬತ್ತೆರಡು ವರ್ಷದ ನಾಗಮ್ಮ ರಕ್ತದೊತ್ತಡ ಮತ್ತು ಮಧುಮೇಹದಿಂದ ಬಳಲ್ತಾ ಇದ್ದಾರೆ. ಒಂದಿಷ್ಟು ದಿನದ ಹಿಂದೆ ತೀವ್ರ ಅನಾರೋಗ್ಯಕ್ಕೂ ಒಳಗಾಗಿದ್ರು. ಅಪ್ಪು ಸಾವನ್ನಪ್ಪಿದ ಕೆಲ ದಿನಗಳ ಹಿಂದೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಹುಷಾರಾಗಿ ಬಂದಿದ್ರು. ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಸದ್ಯಕ್ಕೆ ಹಿರಿ ಜೀವ ಅಂದ್ರೆ ಇವರೊಂದೇ. ಅಣ್ಣ ಅವರ ಕುಟುಂಬದಲ್ಲೇ ಇವರು ಹಿರಿಯ ಜೀವ. ಅದರಲ್ಲೂ ಅಣ್ಣ ಅವರ ಬೆನ್ನಿಗೆ ಬಿದ್ದ ಸಂತಾನದಲ್ಲಿ ಇವರೇ ಕೊನೆ. ಹೀಗಾಗಿಯೇ ಈ ಹಿರಿ ಜೀವವನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಇನ್ನೂ ಸಹ ಪುನೀತ್ ರಾಜ್ಕುಮಾರ್ ಸಾವಿನ ಸುದ್ದಿಯನ್ನ ಇದುವರೆಗೂ ಹೇಳಿಲ್ಲ. ಅಪ್ಪು ಚೆನ್ನಾಗಿದ್ದಾರೆ, ಸಿನಿಮಾ ಶೂಟಿಂಗ್ನಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ ಅಂತಾನೆ ಹೇಳಿದ್ದಾರೆ. ಹೀಗಾಗಿ ಇವತ್ತಿಗೂ ಅಪ್ಪು ಬದುಕಿದ್ದಾರೆ ಅಂತಾನೆ ಹಿರಿ ಜೀವ ನಂಬ್ಕೊಂಡಿದೆ. ಆತ್ಮಿಕರೇ, ನಾಗಮ್ಮ ಅವರಿಗೆ ಅಪ್ಪು ಸಾವಿನ ವಿಷಯವನ್ನ ಮುಚ್ಚಿಡೋದಕ್ಕೆ ಇನ್ನೂ ಒಂದು ಕಾರಣ ಇದೆ. ಈ ಹಿಂದೆ ರಾಘವೇಂದ್ರ ರಾಜ್ಕುಮಾರ್ ಆರೋಗ್ಯದಲ್ಲಿ ತೀರಾ ಏರುಪೇರಾದಾಗ ಈ ವಿಷಯವನ್ನ ನಾಗಮ್ಮ ಅವರಿಗೆ ತಿಳಿಸಿದ್ರು. ರಾಘಣ್ಣನ ಸ್ಥಿತಿ ಚಿಂತಾಜನಕ ಆಗಿದೆ ಅನ್ನೋದನ್ನ ಕೇಳ್ತಾ ಇದ್ದಂತೆ ಆಘಾತಕ್ಕೊಳಗಾಗಿದ್ರು. ಆ ಟೈಮ್ನಲ್ಲಿ ಇವರನ್ನೂ ಸಹ ಆಸ್ಪತ್ರೆಗೆ ಸೇರಿಸಲಾಗಿತ್ತಂತೆ. ಹೀಗಾಗಿ ಅಪ್ಪು ಸಾವಿನ ವಿಷಯವನ್ನ ಇವತ್ತಿಗೂ ಹೇಳದೆ ಮುಚ್ಚಿಟ್ಟಿರೋದು. ಅಪ್ಪು ಅಂದ್ರೆ ಅಣ್ಣ ಅವರ ಇಡೀ ಕುಟುಂಬಕ್ಕೆ ಅಚ್ಚುಮೆಚ್ಚು. ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ಅವರ ಕೊನೆ ಮಗ ಆಗಿದ್ರಿಂದ ಇಡೀ ಕುಟುಂಬವೇ ಅಪ್ಪುರನ್ನ ತುಂಬಾ ಪ್ರೀತಿ ಮಾಡ್ತಾ ಇತ್ತು. ಅದರಲ್ಲಿ ನಾಗಮ್ಮ ಕೂಡ ಒಬ್ರು. ನಾಗಮ್ಮ ಅವರಿಗೆ ಅಪ್ಪು ಅಂದ್ರೆ ತುಂಬಾನೇ ಪ್ರೀತಿ. ಅಪ್ಪು ಸಹ ತಮ್ಮ ಸೋದರತೆಯನ್ನ ತುಂಬಾನೇ ಇಷ್ಟಪಡ್ತಾ ಇದ್ರು. ಅದರಲ್ಲೂ ಅಪ್ಪ ಹುಟ್ಟಿ ಬೆಳೆದ ಗಾಜನೂರಲ್ಲೇ ಸೋದರತೆ ಇರೋದ್ರಿಂದ ವರ್ಷಕ್ಕೊಮ್ಮೆಯಾದ್ರೂ ಅತ್ತೆಯನ್ನ ನೋಡೋದಕ್ಕೆ ಹೋಗ್ತಾ ಇದ್ರು. ಅಪ್ಪನ ಹಳೆಯ ಮನೆ ನೋಡ್ಕೊಂಡು ಅತ್ತೆಯನ್ನ ಮಾತನಾಡಿಸ್ಕೊಂಡು ಬರ್ತಾ ಇದ್ರು. ನಾಗಮ್ಮ ಅವರ ಮನೆಯಲ್ಲಿ ಅಪ್ಪು ಫೋಟೋ ಇಟ್ಟಿದ್ದಾರೆ, ಆದ್ರೆ ಹೂವಿನ ಹಾರ ಹಾಕಿಲ್ಲ. ಎಲ್ಲಿ ನಾಗಮ್ಮ ಅವರಿಗೆ ಗೊತ್ತಾಗುತ್ತೋ ಅಂತ ಅವರ ಮಗ ಮತ್ತು ಸೊಸೆ ಕೂಡ ಅಪ್ಪು ಅಂತಿಮ ದರ್ಶನಕ್ಕೆ ಹೋಗಿರ್ಲಿಲ್ಲ. ಇವತ್ತಿಗೂ ಕೂಡ ಮನೆಯಲ್ಲಿ ನ್ಯೂಸ್ ಚಾನೆಲ್ ಹಾಕೋದಿಲ್ಲ. ಎಲ್ಲಿ ಅಪ್ಪು ಸಾವಿನ ಸುದ್ದಿ ಗೊತ್ತಾಗುತ್ತೋ ಅಂತ ತುಂಬಾನೇ ಕಾಳಜಿ ವಹಿಸ್ತಿದ್ದಾರೆ. ಆತ್ಮೀಯರೇ, ಅಪ್ಪುಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬ ಅನ್ನೋ ಸುದ್ದಿಯನ್ನ ನಾಗಮ್ಮ ಅವರಿಗೆ ಹೇಳ್ತಾ ಇದ್ದಂತೆ ಅದೆಂಥ ಖುಷಿ, ಅದೆಂಥ ಆನಂದ. ಅಪ್ಪುಗೆ ಐವತ್ತು ವರ್ಷ ಆಯ್ತೇನೋ ಮಗನೇ, ಒಂದ್ಸಾರಿ ನನ್ನನ್ನು ನೋಡೋದಿಕ್ಕೆ ಬಾ, ಎಷ್ಟು ದಿನ ಆಯ್ತೋ ನಿನ್ನನ್ನು ನೋಡಿ ಅಂತ ಪ್ರೀತಿಯಿಂದ ಕೇಳ್ಕೊಂಡಿದ್ದಾರೆ. ಈ ವಿಡಿಯೋ ನೋಡ್ತಾ ಇದ್ರೆ ಎಂಥವರಿಗೂ ಕರುಳು ಚುರುಕನ್ನುತ್ತೆ.
ಒಂದು ನೋಡ್ಕೊಂಡು ಹೋಗು ಕಂದ, ನನ್ನ ನಿನ್ನ ನೋಡ್ಬಿಡ್ತೀನಿ. ಆ ಇಷ್ಟದಲ್ಲೇ ಇದೆಯಾ, ದೊಡ್ಡವನಾಗಿದೆ, ನೋಡ್ಬಿಡ್ತೀನಿ.
ಅಪ್ಪು ಸತ್ತು ಮೂರುವರೆ ವರ್ಷ ಆದ್ರೂ ಅಪ್ಪು ಇದಾರೆ ಅನ್ನೋ ನಂಬಿಕೆ. ಇವತ್ತು ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಜೊತೆ ದೈಹಿಕವಾಗಿ ಇರದೇ ಇರಬಹುದು, ಆದರೆ ಮಾನಸಿಕವಾಗಿ ಯಾವತ್ತೂ ಜೊತೆಗಿರ್ತಾರೆ. ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಅನ್ನೋದು ಅಪ್ಪು ವಿಷಯದಲ್ಲಿ ಯಾವತ್ತಿಗೂ ಸತ್ಯ ಬಿಡಿ. ಆತ್ಮೀಯರೇ, ಅಪ್ಪು ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.